ಬಿಡೆನು ನಿನ್ನ ಪಾದ ಸ್ವಾಮಿ, ಬಿಡೆನು ನಿನ್ನ ಪಾದ. ರಾಘವೇಂದ್ರ ನೀ ಮೌನಿವಾದರೆ ನನ್ನ ಗತಿಯೇನು? ನಿನ್ನ ಕರುಣೆಯ ಜ್ಯೋತಿ ಬಾಳು ಬೆಳಗುವ ತನಕ ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ. ಭೂಮಿಯ ಬಿರಿಯಲಿ, ಗಗನವು ನಡುಗಲಿ, ಸಾಗರ ಕೆರಳಲಿ, ಗಿರಿಗಳು ಉರುಳಲಿ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ. ಪತಿಯ ಪ್ರಾಣವನ್ನು ಉಳಿಸುವ ತನಕ, ಅಧಿಕಾರವನ್ನು ಉಳಿಸುವ ತನಕ ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ, ನಿನ್ನ ನಾಮ ವೇದ. ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ. ಮುಡಿಯ ಹೂಗಳು ಮುಡಿದು ಹೋಗುತ್ತಿದೆ, ಮುಡಿದ ಹೂಗಳು ಮುಡಿದು ಹೋಗುತ್ತಿದೆ, ಬಾಡುತ್ತಿದೆ ಬಾಡುತ್ತಿದೆ. ಅರಿಶಿನ ಕುಂಕುಮ ಬೆವರಲ್ಲಿ ಬೆರೆತು ಕರಗುತ್ತಿದೆ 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 ಕರಗುತ್ತಿದೆ. ನನ್ನ ಕೊರಳ ಮಾಂಗಲ್ಯವು ಕಳಚಿ ಜಾರುತ್ತಿದೆ ಜಾರುತ್ತಿದೆ. ಬಾಳಿನ ಜ್ಯೋತಿಯು ಗಾಳಿಗೆ ಸಿಲುಕಿ ಹಾರುತ್ತಿದೆ ಹಾರುತ್ತಿದೆ. ಮೊರೆಯು ಕೇಳದೆ, ಕರುಣೆ ತೋರದೆ, ಪ್ರಾಣ ಉಳಿಸದೆ, ನನ್ನ ಅರಸದೆ ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ. ಭೂಮಿಯ ಬಿರಿಯಲಿ, ಗಗನವು ನಡುಗಲಿ, ಸಾಗರ ಕೆರಳಲಿ, ಗಿರಿಗಳು ಉರುಳಲಿ, ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ. ದುಷ್ಟ ಶಕ್ತಿಯ ಹಟ್ಟಹಾಸದಲ್ಲಿ ನಗುತ್ತಲಿದೆ, ನಲಿಯುತ್ತಿದೆ. ದಾಮನು ಮಾಡುವ ದೈವ ಶಕ್ತಿಯು ಕಾಣಿಸದೆ ಕೆಣಕುತ್ತಿದೆ. ಅಳುವ ಕಣ್ಣಿನ ಅನಾಥ ಅದು ಕೇಳಿಸುತ್ತಿದೆ, ತೆರೆಯಬಾರದೆ. ದಾರಿ ಕಾಣೆನು ರಾಘವೇಂದ್ರನೇ, ನೀ ಬಾರದೆ ಕೈ ಬಿಡದೆ. ಸಹಿಸುವ ಶಕ್ತಿಯು ನೀ ಸಂಧಿ, ದೈವ ಶಕ್ತಿಯು ಮಹಿಮೆ ತೋರದೆ. ಬಿಡೆನು ನಿನ್ನ ಪಾದ ಗುರುವೇ, ಬಿಡವೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ. ಪ್ರತಿಯ ಪ್ರಾಣವನ್ನು ಉಳಿಸುವ ತನಕ, ಪತಿಯ ಪ್ರಾಣವನ್ನು ಉಳಿಸುವ ತನಕ, ಅಧಿಕಾರವನ್ನು ಅಳಿಸುವ ತನಕ ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ನಾದ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ನಾವೇದ. ರಾಘವೇಂದ್ರ ರಾಘವೇಂದ್ರ ಯೋಗೇಂದ್ರ, ರಾಘವೇಂದ್ರ ಯೋಗೇಂದ್ರ. ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ. ಪ್ರತಿಯ ಪ್ರಾಣವನ್ನು ಉಳಿಸುವ ತನಕ, ಅಧಿಕಾರವನ್ನು ಅಳಿಸುವ ತನಕ ಬಿಡೆನು ನಿನ್ನ ಪಾದ, ನಿನ್ನ ನಾಮವೇದ. ರಾಘವೇಂದ್ರ ರಾಘವೇಂದ್ರ ಯೋಗೇಂದ್ರ ಯೋಗೇಂದ್ರ ರಾಘವೇಂದ್ರ.